ಜಯ ಜಯ ನಮ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ಅದು ಸರಿಬೇಕಮ್ಮ, ಸರಿತಾ ಇಲ್ಲಿ. ಜೈ ಮಂಗಳ ದೇವ.
ಜಯ ಜಯ ನಮ ಪಾರ್ವತಿ ಪತಯೇ.
ಬನ್ನಿ ಬನ್ನಿ.
ಹರ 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 ಹರ. ಸ್ಟೇಟ್ ಬರ್ಲಿ, ಹೇಳಿ ಹೇಳಿ ಹೇಳಿ, ಸ್ಟೇಟ್ ಬರ್ಲಿ. ಬಲಗಡೆಗೆ ನಾವ್ ಈ ಕಡೆ ನಿಂತಿರ್ತೀವಿ, ಬಲಗಡೆ ನಮ್ಮನ್ನ ನೋಡ್ರಿ ಸ್ವಲ್ಪ. ನಿಧಾನವಾಗಿ ಹೇಳ್ರಿ, ಎಡಗಡೆ ಲೆಫ್ಟ್ ತಗೊಳ್ರಿ, ಎಡಗಡೆ ತಗೊಳ್ರಿ, ಸ್ವಲ್ಪ ಎಡಗಡೆ ಲೆಫ್ಟ್ ಲೆಫ್ಟ್ ಸ್ಟಾಪ್ ಸ್ಟಾಪ್. ಅಲ್ಲ, ಈ ಕಡೆ ಬರ್ತೀವಿ. ಬರ್ರಿ ನಿಧಾನವಾಗಿ. ಹರ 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 ಹರ. ಇಲ್ಲಿ ದಾರಿ ಮಾಡಿ.
ಬಲಗಡೆ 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 ತಗೊಳ್ರಿ, ಬಲಗಡೆ ತಗೊಳ್ರಿ, ಬಲಗಡೆ ಬಲಗಡೆ ಹೇಳ್ರಿ, ಬಲಗಡೆ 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 ತಗೊಳ್ರಿ, ಬಲಗಡೆ. Stop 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 stop.
ಎಳಿರಿ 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 ಇಲ್ಲಿ ಎಳಿರಿ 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 ಎಳಿರಿ.
ಬಲಗಡೆ ತಗೊಳ್ಳಿ.
ನಿಲ್ಲಿಸಿ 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 ನಿಲ್ಲಿಸಿ. ಮಹಾದೇವ್ ಮಹಾದೇವ್ ಮಹಾದೇವ್. ಬಲಗಡೆ ತಗೊಳ್ರಿ.
ಮೈಕ್ ಮೈಕ್ ಇದಾಗಲ್ಲ.
ಬರ್ಲಿ, ಮುಂದೆ ಬರ್ಲಿ, ಇನ್ನ ಸ್ವಲ್ಪ ಬರ್ಲಿ, ಎಳೀರಿ, ಎಳೀರಿ, ಇನ್ನ ಸ್ವಲ್ಪ ಬರ್ಲಿ ಮುಂದೆ.
ಪರ್ವದಿನ ಇವತ್ತು ಶ್ರೀ ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ವಾರ್ಷಿಕ ಬ್ರಹ್ಮೋತ್ಸವ ನಡೀತಾ ಇದೆ. ಬೆಳಗ್ಗೆ ಮುಂಜಾನೆ ಪ್ರಾತಃ ಕಾಲದಲ್ಲಿ ಮಹಾನ್ಯಾಸ ರುದ್ರಾಭಿಷೇಕ, ಬಿಲ್ವಾರ್ಚನೆ, ಮಹಾಮಂಗಳಾರತಿ ನಡೆಯಿತು. ಹಿರಿಯರೆಲ್ಲ ಬಂದು ಸ್ವಾಮಿ ದರ್ಶನ ಮಾಡಿಕೊಂಡು ಸ್ವಾಮಿ ಕೃಪೆಗೆ ಪಾತ್ರರಾಗಿದ್ದಾರೆ. ಇವಾಗ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಮೇಲ್ಮಂಟಪದಲ್ಲಿ ಬ್ರಹ್ಮರಥೋತ್ಸವ ಆರಂಭ ಆಗುತ್ತೆ. ಭಕ್ತಾದಿಗಳೆಲ್ಲರೂ ಬಂದು ಅಲ್ಲಿ ಭಾಗವಹಿಸಬೇಕಂತ ಕೋರಲಾಗಿದೆ. ಆಮೇಲೆ ಸಾಯಂಕಾಲ ನಾಲ್ಕು ಗಂಟೆಗೆ ಸಾರ್ವಜನಿಕರಿಂದ ಬ್ರಹ್ಮರಥೋತ್ಸವ ನಡೆಯುತ್ತೆ. ಹಾಗೆ ಸೋಮವಾರದಿಂದ ಅಮಾವಾಸ್ಯೆ ಶುಭ ಶಿವರಾತ್ರಿವರೆಗೂ ಇಲ್ಲಿ ಜಾತ್ರೆ ನಡೀತಾ ಇರುತ್ತೆ. ಶಿವರಾತ್ರಿ ಹದಿನೈದನೇ ತಾರೀಕು ಬರೋ ಭಾನುವಾರದಂದು ಆವತ್ತು ವಿಶೇಷವಾಗಿ ಎರಡು ಮೂರು ಸಲ ಅಭಿಷೇಕ ಮಾಡಬೇಕು ಅಂತೇಳಿ, ಮಹಾರುದ್ರಾಭಿಷೇಕ ಮಾಡಬೇಕು ಅಂತೇಳಿ ಒಂದು ನಿಯಮ ಇಟ್ಕೊಂಡಿದ್ದೀವಿ. ಭಕ್ತಾದಿಗಳು ಸಹಕರಿಸಬೇಕು ಅಂತ ಕೋರ್ತಾ ಇದ್ದೀವಿ. ಎಲ್ಲರಿಗೂ ಈ ಹಬ್ಬದ ಹಾಗೂ ತೇರಿನ ಹಬ್ಬದ ಶುಭಾಶಯಗಳು ಹೇಳುತ್ತಾ, ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಜನಾ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು.
ನನ್ನ ಹೆಸರು ಕೆ ಪುಷ್ಪಾ ಚಂದ್ರಶೇಖರ್ ಅಂತ ಹೇಳಿ. ಇವತ್ತು ನಮ್ಮ ಬಳ್ಳಾರಿಯಲ್ಲಿ ಬಹಳ ಮಹತ್ವದ ದಿನ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಪುರಾತನ ಕಾಲದಿಂದ ಈ ಕೋಟೆ ಮಲ್ಲೇಶ್ವರ ದೇವಸ್ಥಾನದ ರಥೋತ್ಸವ ಏನ್ ನಡೀತಾ ಇದೆ, ಎಲ್ಲರಿಗೂ ಬಳ್ಳಾರಿ ಜನತೆಗೆ ಶುಭಾಶಯಗಳನ್ನು ಹೇಳುತ್ತಾ ಈ ಇಂದಿನ ರಥೋತ್ಸವ ಶುಭವಾಗಲಿ, ಶುಭವಾಗಿ ಇವತ್ತು ನಡೀತಾ ಇದೆ. ಅಲ್ಲಿ ಇವಾಗ ನಾವು ದೇವರನ್ನು ನಮಸ್ಕರಿಸಲು ಬರ್ತಾ ಬಂದಿದೀವಿ ಎಲ್ಲರೂ. ನಾವಿಲ್ಲಿ ನಮ್ ಬಳ್ಳಾರಿ ಜನರಲ್ಲಿ ಕೋಟೆ ಮಲ್ಲೇಶ್ವರ ದೇವಸ್ಥಾನ ಅಂದ್ರೆ ಒಂದು ಹಳೆ ದೇವಸ್ಥಾನ. ಇದಕ್ಕೆ ಸಾಕಷ್ಟು ಇತಿಹಾಸ ಇದೆ. ಹೇಳ್ಬೇಕಂದ್ರೆ ಒಂದ್ ನಿಮಿಷ ಎರಡ್ ನಿಮಿಷದಲ್ಲಿ ಆಗೋದಿಲ್ಲ. ಬಟ್ ನಮ್ಮ ಮಹತ್ವದ ದೇವಸ್ಥಾನ ಏನು ಇವತ್ತು ಇಲ್ಲಿ ನಾವು ಬಂದಿದ್ವಿ, ನಿಜ ನಿಜವಾಗ್ಲೂ ಬಹಳ ಮಹತ್ವದ ದೇವಸ್ಥಾನ ಇದು. ಈ ದೇವಸ್ಥಾನದಲ್ಲಿ ನಾವು ಏನೇ ಕೋರಿಕೆ ಬೇಡಿಕೊಂಡ್ರು ಬಹಳ ಶೀಘ್ರವಾಗಿ ನೆರವೇರುತ್ತೆ. ಧನ್ಯವಾದಗಳು.
ಸುಗುಣ ಅಂತ ಹೇಳ್ಬಿಟ್ಟು ನಾನು ಸಮಾಜ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆದ್ರೆ ಬಳ್ಳಾರಿ ಬಳ್ಳಾರಿ ಅನ್ನೋ ಹೆಸರು ಬರ್ಲಿಕ್ಕೆ ನಮ್ಮ ಕೋಟೆ ಮಲ್ಲೇಶ್ವರ ದೇವಸ್ಥಾನ ಪ್ರಾಮುಖ್ಯತೆ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಳ್ಳಾರಿ ಅಂತ ಬಂದಿರೋದು ಇದು ಬಳ್ಳ ಬಳ್ಳೆಯಿಂದ ಅಂದ್ರೆ ಹಳ್ಳೆಯಿಂದ ಅಳೆದಂತಹ ಒಂದು ದೇವಸ್ಥಾನ, ಪುರಾತನ ದೇವಸ್ಥಾನ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಪಡ್ತಾ ಇದ್ದೀವಿ. ಹಾಗೆ ನಮ್ಮ ಬಳ್ಳಾರಿ ಜನತೆಗೆಲ್ಲ ಕೋಟೆ ಮಲ್ಲೇಶ್ವರ ದೇವಸ್ಥಾನದಿಂದ ಶುಭ ಹಾರೈಸ್ಲಿಕ್ಕೆ ನಾವೆಲ್ಲರೂ ಇಷ್ಟಪಡ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಪ್ರಕಾಶ್ ಅಂತ ಹೇಳಿ.
ಆ, ಬಳ್ಳಾರಿ ಅಂತ ಹೇಳಿದ್ರೇನೆ ನಮ್ಮ ಗ್ರಾಮ ದೇವರು ಅಂತ ಹೇಳಿದ್ರೆ ಕೋಟೆ ಮಲ್ಲೇಶ್ವರ ಸ್ವಾಮಿ ಅಂತ ಹೇಳ್ಬೋದು. ಪ್ರತಿ ವರ್ಷನೂ ನಾವು ಈ ದೇವಸ್ಥಾನಕ್ಕೆ ರಥೋತ್ಸವ ದಿನ ಅಂತೂ ಮರೆಯೋದೇ ಇಲ್ಲ. ಕಾರ್ತಿಕ್ ಮಾಸದಲ್ಲಿ ವಿಶೇಷ ಪೂಜೆಗಳು ಕೂಡ ಇಲ್ಲಿ ನಡೀತವೆ. ಶ್ರಾವಣ ಮಾಸದಲ್ಲಿ ಕೂಡ ವಿಶೇಷ ಪೂಜೆಗಳು ಇಲ್ಲಿ ಇರ್ತವೆ. ನಾವು ಪ್ರತಿ ವಾರನೂ ಬರ್ತಾ ಇರ್ತೀವಿ, ಪ್ರತಿ ವರ್ಷನೂ ಬರ್ತಾ ಇರ್ತೀವಿ. ಈ ಬಳ್ಳಾರಿ ಜನಕ್ಕೆ ಹೇಳೋದಿಷ್ಟೇ, ಈ ಒಂದು ಸಂಭ್ರಮಾಚರಣೆ ಎಲ್ಲ ಸವಿಯನ್ನು ಅವರು ಸವಿಬೇಕು. ಈ ತೇರಿಗೆ ಆಗ್ಲಿ, ಆ, ದೇವಸ್ಥಾನಕ್ಕಾಗ್ಲಿ ಎಲ್ಲರೂ ಬಂದು ಆ ಮಲ್ಲೇಶ್ವರನ ಆಶೀರ್ವಾದ ತಗೋಬೇಕಾಗಿ ಕೇಳ್ಕೊಳ್ತೀವಿ.